ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ ಮೆಡಿಕೇರ್ ಶಾಂಪೂ ಬಗ್ಗೆ. ಮೆಡಿಕೇರ್ ಶಾಂಪೂ ಅಂದ್ರೆ ಏನು, ಇದನ್ನ ಯಾವ ಸಮಸ್ಯೆದಾಗ ನೀವು ಯೂಸ್ ಮಾಡಬಹುದು, ಇದ್ರೊಳಗ ಘಟಕ ದ್ರವ್ಯ ಏನೇನ್ ಇರ್ತಾವ, ಯಾವ ರೀತಿ ನೀವು ಇದನ್ನ ಯೂಸ್ ಮಾಡಬೇಕು, ಎಷ್ಟು ದಿನದ ಮಟ್ಟ ನೀವು ಇದ್ರ ಉಪಯೋಗ ಮಾಡಬಹುದು, ಇದನ್ನ ಹಚ್ಕೊಂಡ್ರೆ ಏನೇನ್ ಸೈಡ್ ಎಫೆಕ್ಟ್ ಆಗ್ಬಹುದು, ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು, ಇದ್ರ ಮೂಲ್ಯ ಎಷ್ಟು, ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡಬಹುದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ನೋಡ್ರಿ, ಮೆಡಿಕೇರ್ ಶಾಂಪೂ ಏನಿದೆ ಇದು ಒಂದು ಆಯುರ್ವೇದಿಕ್ ಪ್ರಾಪರೇಟರಿ ಮೆಡಿಸಿನ್. ಇದನ್ನ ಪ್ರಮುಖತಃ ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ಇದು ಆಂಟಿ ಲೈಸ್ ಟ್ರೀಟ್ಮೆಂಟ್ ಗೆ ಉಪಯೋಗ ಮಾಡ್ತಾರ. ಅಂದ್ರ ನಿಮ್ ತಲೆಯಾಗ ಹೇನು ಬಹಳ ಜಾಸ್ತಿ ಆಗ್ಯಾವ ಅಂದ್ರ ಅವನ್ ಸಾಯಿ ಹೊಡಿಲಿಕ್ಕೆ ಇದ್ರ ಉಪಯೋಗ ಮಾಡ್ಲಾಗ್ತೈತ್ರಿ. ಸೊ ಇದ್ರೊಳಗ ಪ್ರಮುಖ ಘಟಕ ದ್ರವ್ಯ ಏನೇನ್ ಇರ್ತಾವ? ಸೊ ನೋಡ್ರಿ, ಮೆಡಿಕೇರ್ ಶಾಂಪೂ ಏನಿದೆ ಪ್ರತಿ ಹತ್ತು ಎಂ ಎಲ್ ಮೆಡಿಕೇರ್ ಶಾಂಪೂ ಒಳಗಡೆ ಕರ್ಪೂರ ಇರ್ತೈತ್ರಿ. ಕರ್ಪೂರದ ಬೊಟಾನಿಕಲ್ ನೇಮ್ ಸಿನೆಮೊಮಮ್ ಕ್ಯಾಂಫರ್ ಅಂತ ಹತ್ತು ಎಂ ಜಿ ಪ್ರಮಾಣದಾಗ ಇರ್ತೈತಿ. ಮತ್ತ ಇದ್ರೊಳಗೆ ಸೀತಾಫಲ, ಕಸ್ಟರ್ಡ್ ಆಪಲ್ ಅಂತಾರಲ್ಲ, ಅದ್ರ ಬೊಟಾನಿಕಲ್ ನೇಮ್ ಅನೋನಾ ಸ್ಕ್ವಾಮೋಸಾ ಅಂತ ಒಂದ್ ಎಂ ಜಿ ಪ್ರಮಾಣದಾಗ ಇರ್ತೈತಿ. ಮತ್ತ ಇದ್ರೊಳಗೆ ಕೊಬ್ಬರಿ ಎಣ್ಣೆ, coconut oil zero point two M G ಪ್ರಮಾಣದಾಗ ಇರ್ತೈತಿ. ಮತ್ತೆ ಇದ್ರೊಳಗಡೆ ನೀಮ್, ಅದ್ರ ಬೊಟಾನಿಕಲ್ ನೇಮ್ ಆಜಾದಿ ರಚಿತಾ ಇಂಡಿಕಾ ಅಂತ zero point one M G ಪ್ರಮಾಣದಾಗ ಇರ್ತೈತ್ರಿ. ಇದ್ರೊಳಗ ಸುಗಂಧಿತ ದ್ರವ್ಯ ಹಾಕಿರ್ತಾರೆ ಆಸ್ ಪರ್ ನೀಡ್, ಅಂದ್ರ ಸ್ವಲ್ಪ ಸ್ಮೆಲ್ ಬರಲ್ಲ ಅಂತ ಚಲೋ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರ. ಮತ್ತೆ ಇದ್ರೊಳಗೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಲಘುನ ಕೆಡಬಾರ್ದಂತ. ಮತ್ತೆ ಇದಕ್ಕೆ ಒಳ್ಳೆ ಕಲರ್ ಕೊಡ್ಲಿಕ್ಕೆ ಕಲರ್ ಮಿಕ್ಸ್ ಮಾಡಿರ್ತಾರೆ. ಸೊ ಇವನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿ ಇದನ್ನ ತಯಾರು ಮಾಡ್ಲಾಗ್ತೈತಿ. ಸೊ ಈಗ ಮಾತಾಡೋಣ ಯಾವ ರೀತಿ ನೀವು ಇದ್ರ ಉಪಯೋಗ ಮಾಡಬಹುದು. ಸೊ ನೋಡ್ರಿ, ಮೊದ್ಲು ನಿಮ್ ಕೂದ್ಲ ಏನದಾವ್ ಚಂದಾಗ ಅವನ್ನ ತೋಸ್ಕೊಂಬಿಡ್ರಿ. ಹಣೆ ಆಗಿರ್ಬೋದು, ಕೂದ್ಲಾಗಿರ್ಬೋದು, ಚಂದಾಗ ತೋಸ್ಕೊಂಬಿಡ್ರಿ. ತೋಸ್ಕೊಂಡಾದ್ಮೇಲೆ ಶಾಂಪೂ ನೋಡ್ರಿ, ಹತ್ತಲಿಂತ್ರ ಹದಿನೈದು ಎಮ್ ಎಲ್ ನಿಮ್ ಕೈಯಾಗ ಚಂದಾಗ ತೊಗೊಂಡ್ಬಿಡ್ರಿ. ತಗೊಂಡಾದ್ಮೇಲೆ ನಿಮ್ ನೆತ್ತಿ ಮೇಲೆ ಹಚ್ಕೊಂಡ್ ಚಂದಾಗ ಒಂದ್ ಐದ್ ಐದ್ ಹತ್ತು ನಿಮಿಷ ಚಂದಾಗ ಅಲ್ಲಿ ಚಂದಾಗ ಮಸಾಜ್ ಮಾಡ್ಕೋರಿ. ಕೂದಲು ತುಂಬಾ ಶಾಂಪೂ ಹಚ್ಕೋರಿ. ಹಚ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷದ ಮಟ ಒಟ್ಟ ತಕೊಳಕ್ ಹೋಗ್ಬಿಡ್ರಿ. ಹತ್ತು ನಿಮಿಷ ಒಟ್ಟ ಕೂದ್ಲ ಮುಟ್ಟಕ್ ಹೋಗ್ಬಾರ್ದು. ಚಂದಾಗ ಶಾಂಪೂ ಅಲ್ಲೇ ಹಚ್ಕೊಂಡು ಒಂದ್ ಹತ್ತು ನಿಮಿಷ ಕಾಯಿರಿ, ವೇಟ್ ಮಾಡ್ರಿ. ವೇಟ್ ಮಾಡಾದ್ಮೇಲೆ ನಾರ್ಮಲ್ ನೀರ್ ಜೊತೆಗೆ ತಲಿ ಮೇಲೆ ನೀರ್ ಹಾಕೊಂಡ್ ಚಂದಾಗ ತಕೊಂಬಿಡ್ರಿ. ಬಿಸಿನೀರ್ ಉಪಯೋಗ ಮಾಡ್ಬಿಡ್ರಿ, ನಾರ್ಮಲ್ ನೀರ್ ಹಾಕೋಬೇಕ್ರಿ ತಲಿ ಮೇಲೆ. ಚಂದಾಗ ತಲಿ ತಕ್ಕೋರಿ. ತಕ್ಕೊಂಡಾದ್ಮೇಲೆ ಹಸಿ ಕೂದ್ಲ ಇರ್ತಾವ ನೋಡ್ರಿ, ಆವಾಗ ಕೂದ್ಲ ಏನಿರ್ತದೆ ಬಾಚಣಿಕೆ ತಗೊಂಡು ಚಂದಾಗ ಬಾಚ್ಕೋರಿ. ಬಾಚ್ಕೊಂಡಾದ್ಮೇಲೆ ಕೂದ್ಲ ಒಣಗಾಕ್ ಬಿಡ್ರಿ. ಒಣಗಾದ್ಮೇಲೆ ಚಂದಾಗ ಮತ್ತೆ ಟವಲ್ ತಗೊಂಡ್ ಚಂದಾಗ ಒರ್ಸ್ಕೋರಿ. ಈ ರೀತಿ ನೀವು ಇದ್ರ ಉಪಯೋಗ ಮಾಡ್ಬೋದು. ಎಷ್ಟು ದಿನದ ಮಟ್ಟ ಇದ್ರ ಉಪಯೋಗ ಮಾಡ್ಬೇಕು? ಸೊ ನೋಡ್ರಿ, ವಾರಕ್ಕ ಒಮ್ಮೆ ನೀವು ಶಾಂಪೂ ಬಳಸ್ಬೇಕಾಗ್ತೈತ್ರಿ. ಸೊ ಇದೇ ರೀತಿ ನಾಲ್ಕು ವಾರ ಮಟ್ಟ ಕಂಟಿನ್ಯೂ ಯೂಸ್ ಮಾಡ್ರಿ. ಸಂಡೇ ಯೂಸ್ ಮಾಡ್ರಿ ಅಂದ್ರ ಅದೇ ರೀತಿ ಮತ್ ಮೂರ್ ಸಂಡೇ ಕಂಟಿನ್ಯೂ ಯೂಸ್ ಮಾಡ್ಬೇಕು. ಇದ್ರ ಜೊತೆಗೆ ಡಾಕ್ಟರ್ ನಿಮ್ಗೆ ಬೇರೆ ಸಪೋರ್ಟಿವ್ ಮೆಡಿಕೇಶನ್ಸ್ ಕೂಡ ಕೊಡ್ಬೋದ್ರಿ. ಅದ್ರಲ್ಲೇ ನಿಮ್ಗೆ ಇನ್ನೂ ಜಾಸ್ತಿ ನಿಮ್ಗೆ ಪ್ರಾಬ್ಲಮ್ಸ್ ಏನಿದೆ ಲಘುನ ಸಾಲ್ವ್ ಆಗ್ತೈತಿ. ಈ ಶಾಂಪೂ ನೀವೇನಾರ ಉಪಯೋಗ ಮಾಡಾವಂತೀರ ಅಂದ್ರೆ ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಸೊ ನೋಡ್ರಿ, ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ನೋ ಸೈಡ್ ಎಫೆಕ್ಟ್. ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು. ಸೊ ನೋಡ್ರಿ, ಈ ಶಾಂಪೂ ಒಳಗಡೆ ಏನೇನ್ ಘಟಕ ದ್ರವ್ಯ ಇರ್ತಾವ ಅನ್ನೋದು ನಾನು ನಿಮ್ಗೆ ಮೊದಲೇ ತಿಳಿಸ್ಕೊಟ್ಟಿನಿ. ಆ ಘಟಕ ದ್ರವ್ಯ ನಿಮ್ಗೆ ಏನಾರ ಮೊದ್ಲಕ್ಕಿಂತ ಅಲರ್ಜಿಕ್ ಏನಾರ ಸಮಸ್ಯೆ ಆಗೈತೆ ಅಂದ್ರೆ ಇದನ್ನ ಬಳಸಕ್ ಹೋಗ್ಬಿಡ್ರಿ. ಇದ್ರ ಮೂಲ್ಯದ ಬಗ್ಗೆ ಹೇಳ್ಕೊಡ್ಬೇಕಂದ್ರೆ ಇದು ನೋಡ್ರಿ, ನಿಮ್ಗೆ ಐವತ್ತೈದು ರೂಪಾಯಿದಾಗ ಐವತ್ತು ಎಂ ಎಲ್ ಶಾಂಪೂ ಸಿಗ್ತೈತ್ರಿ, ಮೆಡಿಕೇರ್ ಶಾಂಪೂ. ಮತ್ತು ಆರು ರೂಪಾಯಿದಾಗ ಐದ್ ಎಂ ಎಲ್ ಸಣ್ಣ ಪ್ಯಾಕ್ ಬರ್ತೈತ್ರಿ.
ಅವೈಲೇಬಿಲಿಟಿ ಬಗ್ಗೆ ಹೇಳ್ಕೊಡ್ಬೇಕಂದ್ರೆ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದು ಕೊಟ್ಟಂತಹ ಚೀಟಿ ಇತ್ತಂದ್ರೆ ಇದನ್ನ ನೀವು ನಿಮ್ಮ ಹತ್ರ ಇರೋ Ayurvedic medical store, Ayurvedic pharmacy, general pharmacy ಇಲ್ಲ ಯಾವ್ದಾದ್ರು ಆನ್ಲೈನ್ ಫಾರ್ಮಸಿ ಆ್ಯಪ್ದಾಗ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡಬಹುದ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದ್ದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದೆ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಂದ್ರೆ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರೊಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೈತೆ ನೋಡ್ರಿ, ಅದನ್ನ ಒತ್ತಿ ಬಿಡ್ರಿ. ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ನ ಪ್ರೆಸ್ ಮಾಡಿ ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ವಿಡಿಯೋ ಅವಶ್ಯಕತೆ ಇದೆ ಅವ್ರ ಜೊತೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯದ ಜೊತೆಗೆ. ಟಿಲ್ then take care. ಧನ್ಯವಾದಗಳು.